Mehendi ಮದುವೆಯ ಸಂದರ್ಭದಲ್ಲಿ ಮದುಮಗಳಿಗೆ ಕೈಕಾಲುಗಳಿಗೆ ಹಚ್ಚುವ ಪ್ರಾಕೃತಿಕ ಬಣ್ಣ. ವಿಶೇಷ ದಿನಗಳಲ್ಲಿ ಅಲಂಕಾರ ಪ್ರಿಯರು ಮೆಹೆಂದಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಕಾಲ ಬದಲಾದಂತೆ ಜನರು ಮದರಂಗಿಯನ್ನ ಸುಲಭವಾಗಿ ತಯಾರಿಸಿಕೊಂಡು ಬೇರೆ ಬೇರೆ ಡಿಸೈನ್ಗಳಿಂದ ಹಾಕಿಕೊಳ್ಳುವ ವಿಧಾನವನ್ನ ಕಂಡುಕೊಂಡಿದ್ದಾರೆ. ಆ ಡಿಸೈನ್ಗಳಲ್ಲಿ ಇಂಡಿಯನ್ ಡಿಸೈನ್ ಮೆಹೆಂದಿ ಕೂಡ ಒಂದು. ಹಾಗಾದ್ರೆ ಅದರ ಡಿಸೈನ್ ಹೇಗಿರುತ್ತೆ, ಯಾವ ರೀತಿ ಹಾಕಿಕೊಳ್ಬೇಕು ಅನ್ನೋದನ್ನ ನಮ್ಮ Siri ಸಖಿ ತೋರಿಸ್ಕೊಡ್ತಾರೆ ನೋಡಿ.
ಮೆಹಂದಿ ಅಂದರೆ ಎಲ್ಲ ಲೇಡೀಸಿಗೆ ಸ್ಪೆಷಲಿ ತುಂಬ ಇಷ್ಟವಾದದ್ದು. ಸೊ ಯಾವುದೇ ಫಂಕ್ಷನ್ಸ್ಗೆ, ಯಾವುದೇ ಮದುವೆಗಳಿಗಾಗಲಿ ಮೆಹಂದಿ ಇಲ್ಲ ಅಂದರೆ ನಮ್ಮ ಕೈಗಳು ಚೆನ್ನಾಗಿ ಕಾಣಲ್ಲ. ಸೊ ಇವತ್ತು ಇಂಟ್ರಿಕೇಟ್ ಇಂಡಿಯನ್ ಮೆಹಂದಿ ಯಾವ ಥರ ಹಾಕ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಮೆಹಂದಿ ಹಾಕೋದು ಸ್ಟಾರ್ಟ್ ಮಾಡೋಣ. ನಾನೀಗ ಸ್ಟ್ರೇಟ್ ಲೈನ್ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ನಾವು ಬಾರ್ಡ್ರ್ ಲೈನ್ ಅಂತ ಹೇಳ್ತೀವಿ. ಸೊ ಇದ್ರ ಮೇಲೆ ಡಿಸೈನ್ ಅದು ಹೆಡ್ ಲೈನ್ ಥರ ಕಾಣಿಸುತ್ತೆ. ಸೊ ಇದು ಬಾರ್ಡ್ರ್ ಇದ್ರ ಮೇಲೆ ಬಂದರೆ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಜಿಗ್ಜ್ಯಾಕ್ ಲೈನು. ಈಗ ನಾನು ಇದಕ್ಕೆ ನಾನು ಡಿಸೈನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ you ಟೈಪಲ್ಲಿ ಬರುತ್ತಲ್ಲ, ಸೊ ಫುಲ್ಲು ಈ ಲೈನ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದಕ್ಕೆ ಇದು ಯು ಟೈಪಲ್ಲಿ ಡಿಸೈನ್ ಬರಲಿ. ಇದ್ರ ಕೆಳಗಡೆ ನಾನು ಡಾಟ್ಸ್ ಇಡ್ತಾಯಿದ್ದೀನಿ. ನಾನು ತೋರಿಸಿದ್ನಲ್ಲ ನಿಮಗೆ you type ಅಂತ. ಸೊ ಈ ಥರ ಇದಕ್ಕೆ ಔಟ್ಲೈನಿಂಗ್ ಕೊಡ್ತಾಯಿದ್ದೀನಿ. ಆಮೇಲೆ ಇದನ್ನು ನಾನು ಫ್ಲವರ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಥಿಕ್ಕಾಗಿ ಬರಲಿ. ಔಟ್ಲೈನಿಂಗ್ ಥಿಕ್ ಬಂದರೆ ನಿಮಗೆ ಡಿಸೈನ್ ಚೆನ್ನಾಗಿ ಕಾಣುತ್ತೆ. ನೋಡಿ ವೀಕ್ಷಕರೇ, ಇದು ಥಿಕ್ ಲೈನ್ ಇದ್ದು ಒಳಗಡೆ ಇದ್ರ ಒಳಗಡೆ ಥಿನ್ನಾಗಿ ಡಿಸೈನ್ ಮಾಡ್ತಾ ಹೋಗಬೇಕು. ಇದಕ್ಕೆ ನಾನು ಪಕ್ಕದಲ್ಲಿ ಒಂದು ಲೈನ್ ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದು ಲೈನ್ ಹಾಕ್ತಾ ಇದ್ದೀನಿ ನಾನು. ಇದು ಔಟ್ಲೈನ್ ಸೈಡಲ್ಲಿ ಕೊಡ್ತಾ ಇದ್ದೀನಿ. ಇದು ಯಾಕೆ ಸೈಡಲ್ಲಿ ನಾನು ಲೈನ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಡಿಸೈನ್ ನಾವು ಹಾಕಬಾರ್ದು ಅಂದರೆ ಆಚೆ ಕಡೆ ಹೋಗಬಾರ್ದು ಅಂತ. ನಾನು ಹೀಗೆ ಸಣ್ಣ ಸಣ್ಣ ಲೈನ್ಗಳು ಹಾಕ್ತಾ ಇದ್ದೀನಿ.
ನಾನು ಇದ್ರ ಒಳಗಡೆ ಈಗ ಫಿಲ್ ಮಾಡ್ತೀನಿ. ಇದು ಒಂದು ಬಿಟ್ಟು ಒಂದು ಬ್ಲಾಕ್ ಮಾಡಬೇಕು. ಸಣ್ಣ ಸಣ್ಣ ಡಾಟ್ಸ್ ಇದ್ದರೆ ಇನ್ನು ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನಾನೀಗ ಇದರ ಒಳಗಡೆ ಈಗ ಫ್ಲವರ್ ಹಾಕ್ತಾಯಿದ್ದೀನಿ, ರೋಸು. ಸೊ ಇದಕ್ಕೂ ಸೇಮ್ ಯಾವುದೇ ಥರ ಹಾಕಿದ್ರೂ ಥಿಕ್ ಔಟ್ಲೈನ್ ಬರಲೇಬೇಕು. ಸೊ ಇದಕ್ಕೆ ನಾನೀಗ ಶೇಡಿಂಗ್ ಕೊಡ್ತಾಯಿದ್ದೀನಿ. ನಾನಿದು ಮ್ಯಾಂಗೋ ಹಾಕ್ತಾಯಿದ್ದೀನಿ. ಮ್ಯಾಂಗೋ ಒಳಗಡೆನೂ ನಾನು ಚೆಕ್ಸ್ ಹಾಕ್ತೀನಿ. ನೀವು ಇದಕ್ಕೆ ಯಾವುದು ಡಿಸೈನ್ ಬೇರೆ ಬೇಕಾದರೂ ಹಾಕಬಹುದು. ಇದರಲ್ಲಿ ಸಣ್ಣ ಸಣ್ಣ ಡಾಟ್ಸ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದ್ರ ಪಕ್ಕದಲ್ಲಿ ನಾನು ಔಟ್ಲೈನಿಂಗ್ ಕೊಡ್ತಾಯಿದ್ದೀನಿ, ಚಿಕ್ಕ ಚಿಕ್ಕ ಲೀವ್ಸು. ಸೊ ಇದ್ರ ಮೇಲೆ ತಿರ್ಗಾ ಔಟ್ಲೈನಿಂಗ್ ಕೊಡಬೇಕು. ಕರ್ವ್ಸ್ ಹಾಕ್ತಾಯಿದ್ದೀನಿ ಅದರ ಪಕ್ಕದಲ್ಲಿ. ಇದರಲ್ಲಿ ಎರಡು ಮೂರು ಔಟ್ಲೈನಿಂಗ್ ಕೊಡಬೇಕು. ಈ ಔಟ್ಲೈನಿಂಗ್ ಪಕ್ಕದಲ್ಲಿ ನಾನು ತಿರ್ಗಾ ನಾನು you type designing ಮಾಡ್ತಾಯಿದ್ದೀನಿ, ಫುಲ್ಲು you type. ನಾನು ದಪ್ಪ ದಪ್ಪವಾಗಿರೋದು ಡಾಟ್ಸ್ ಇಡ್ತಾಯಿದ್ದೀನಿ ಇದ್ರ ಮೇಲೆ. ಇದು ಫಿಂಗರ್ಸಿಗೆ ಹಾಕಬೇಕಂದ್ರೆ ನಾವು ಒನ್ ಇಂಚ್ವರೆಗೂ ಬಿಟ್ಬಿಡಬೇಕು. ಸೊ ಡಿಸೈನಿಂಗ್ ಬೇಕು ಅಂತ ಹೇಳಿದ್ರೆ ನಾವು ನಾವು ಫುಲ್ ಫಿಂಗರ್ ನಾವು ಕವರ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ನಾವು ಸ್ಟಾಪ್ ಮಾಡಿ ಇಲ್ಲೊಂದು ಲೈಟ್ ಲೈನ್ ಹಾಕ್ಬಿಟ್ಟು ಔಟ್ಲೈನು. ಸೊ ಮಿಕ್ಕಿದ್ದು ಡಿಸೈನ್ನ ನಾವು ಕಂಟಿನ್ಯೂ ಮಾಡ್ಬೋದು. ಈಗ ಮುಗೀತಾ ಇದೆ, ಇದು ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಯಿತು. ಇದರಲ್ಲಿ ನಾವು ಡಿಸೈನ್ ಕ್ಯಾಪ್ಸ್ ಕೊಡಬೇಕು ಅಂತ ಹೇಳಿದ್ರೆ ಕ್ಯಾಪ್ಸಲ್ಲಿ ಫುಲ್ ಕ್ಯಾಪ್ಸು ನಾವು ಹಾಕಬಹುದು. ಇಲ್ಲ ಅಂತ ಹೇಳಿದ್ರೆ ಮಧ್ಯದಲ್ಲಿ ನಮಗೆ ಯಾವ ಥರ ಡಿಸೈನ್ ಬೇಕು ನಾವು ಆ ಥರ ಹಾಕ್ಕೊಂಡು ಇದು ಫುಲ್ ಫಿಲ್ ಮಾಡಿಕೊಂಡ್ರೆ ಕ್ಯಾಪ್ ಚೆನ್ನಾಗಿ ಕಾಣುತ್ತೆ. ಇಂಟ್ರಿಕೇಟ್ ಮೆಹಂದಿಗೆ ಕ್ಯಾಪ್ ಇದ್ರೇ ಚೆನ್ನಾಗಿ ಕಾಣೋದು. ಇಂಟ್ರಿಕೇಟ್ ಇಂಡಿಯನ್ mehendi ರೆಡಿ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಮೆಹಂದಿ ಹೇಗೆ ಹಾಕೋದು ಅಂತ. ಸೊ ಇಂಟ್ರಿಕೇಟ್ ಇಂಡಿಯನ್ ಮೆಹಂದಿ ಯಾವುದೇ ಫಂಕ್ಷನ್ಸ್ಗಳಿಗಾಗಲಿ, ಸ್ಪೆಷಲಿ ಮದುವೆ ಫಂಕ್ಷನ್ಸ್ಗಳಿಗೆ ಈ ಥರ ಹಾಕೊಂಡು ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ.
ನೋಡಿದ್ರಲ್ಲ Siri ಸಖಿಯರೇ, ನೀವು ಕೂಡ ನಿಮ್ಮ ಮನೆಯಲ್ಲಿ ಇಂಡಿಯನ್ ಮೆಹಂದಿಯನ್ನ ಹಾಕಿಕೊಳ್ಳಿ. ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಹೋದಾಗ ನಮ್ಮ ಇಂಡಿಯನ್ ಸ್ಟೈಲ್ ಮೆಹಂದಿಯನ್ನ ಪರಿಚಯಿಸಿ. ಎಲ್ಲರಿಗಿಂತ ಕೊಂಚ ಡಿಫ್ರೆಂಟ್ ಆಗಿರಿ.